ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಉಡುಪಿ ಕೃಷ್ಣನಲ್ಲಿ ಗುರುರಾಯರು ಮಾಡಿದ ಭಕ್ತಿಯ ಊಹಾತೀತ. ಶ್ರೀ ವಾದಿರಾಜ ತೀರ್ಥ ಗುರುಸಾರ್ವಭೌಮರು ಸ್ನೇಹದಿಂದ ಶ್ರೀ ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಉಡುಪಿಯ ರಥ ಬೀದಿಯಲ್ಲಿ ಭೂದಾನವನ್ನು ಮಾಡಿದರು. ಗುರುರಾಯರು ಎಲ್ಲೆಡೆಯೂ ಸಂಚಾರ ಮಾಡುತ್ತಾ ಉಡುಪಿ ಶ್ರೀಕೃಷ್ಣನನ್ನು ಸಂದರ್ಶನ ಮಾಡುವುದಕ್ಕಾಗಿ ಆಗಮಿಸಿದರು. ಶ್ರೀ ವಿಜಯೇಂದ್ರ ತೀರ್ಥರಿಗೆ ನೀಡಿದ ಜಾಗದಲ್ಲಿ ತಂಗಿದ್ದರು. ಉಡುಪಿಯ ಪರ್ಯಾಯ ಮಠಾಧೀಶರು ಗುರುರಾಯರಿಗೆ ವೈಭವದ ಮೆರವಣಿಗೆಯ ಮೂಲಕವಾಗಿ ಸ್ವಾಗತವನ್ನು ಮಾಡಿದರು. ಗುರುರಾಯರು ನೇರ ಉಡುಪಿ ಶ್ರೀಕೃಷ್ಣನ ಸನ್ನಿಧಾನಕ್ಕೆ ಆಗಮಿಸಿದರು. ಕಣ್ತುಂಬಿ ಕೃಷ್ಣನನ್ನು ದರ್ಶನ ಮಾಡಿದರು. ತಮ್ಮೆಲ್ಲ ಸಾಧನೆಗಳನ್ನು ಕೃಷ್ಣ ಪರಮಾತ್ಮನ ಪಾದಕಮಲಗಳಲ್ಲಿ ಸಮರ್ಪಣೆ ಮಾಡಿದರು. ಕೃಷ್ಣನ ದರ್ಶನವನ್ನು ಮಾಡುತ್ತಿರುವಾಗಲೇ ವಿಶೇಷ ಸ್ಮರಣೆಗಳು ಗುರುರಾಯರಿಗೆ ಉಂಟಾದವು. ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಅನೇಕ ತಿಂಗಳು ವಾಸ ಮಾಡಿದರು. ಮರುದಿವಸ ಶ್ರೀಕೃಷ್ಣನ ಉತ್ಸವಕ್ಕಾಗಿ ಅಪಾರ ಧನಸಂಪತ್ತನ್ನು ಪರ್ಯಾಯ ಮಠಾಧೀಶರಿಗೆ ನೀಡಿ ಶ್ರೀಕೃಷ್ಣನ ಉತ್ಸವವನ್ನು ಮಾಡುವಂತೆ ಹೇಳಿದರು. ಏಳು ದಿನಗಳ ಕಾಲ ಶ್ರೀಕೃಷ್ಣನಿಗೆ ಸಕಲ ಉತ್ಸವಗಳಿಗಾಗಿ ಎಷ್ಟು ಸಂಪತ್ತು ಬೇಕೋ ಅಷ್ಟು ಸಂಪತ್ತನ್ನು ಗುರುರಾಯರು ನೀಡಿದರು. ಅಂದಿನಿಂದ ಉಡುಪಿಯಲ್ಲಿ ಸಪ್ತರಾತ್ರೋತ್ಸವ ಎಂಬ ಸಂಪ್ರದಾಯವು ಆಗತವಾಯಿತೆಂದು ಹೇಳುತ್ತಾರೆ. ಹೀಗೆ ಗುರುರಾಯರು ಕೃಷ್ಣನಿಗೆ ವೈಭವದ ಉತ್ಸವಗಳನ್ನು ಮಾಡಿಸುವುದರ ಜೊತೆಯಲ್ಲಿಯೇ ಪ್ರಾತಃ ಕಾಲದಲ್ಲಿ ಕೃಷ್ಣ ಪರಮಾತ್ಮನ ಸನ್ನಿಧಾನದಲ್ಲಿ ಧ್ಯಾನಾಸಕ್ತರಾಗುತ್ತಾರೆ. ಶ್ರೀ ವ್ಯಾಸತೀರ್ಥ ಶ್ರೀಪಾದಂಗಳವರು ರಚಿಸಿರುವ ತಾತ್ಪರ್ಯ ಚಂದ್ರಿಕಾ ಗ್ರಂಥಕ್ಕೆ ಪ್ರಕಾಶ ಎಂಬ ಟಿಪ್ಪಣಿಯನ್ನು ಬರೆಯಬೇಕೆಂದು ಸಂಕಲ್ಪ ಮಾಡಿದರು. ತಾತ್ಪರ್ಯ ಚಂದ್ರಿಕಾ ಗ್ರಂಥಕ್ಕೆ ಅಭೂತಪೂರ್ವವಾದ ವ್ಯಾಖ್ಯಾನವನ್ನು ಕೃಷ್ಣನ ಸನ್ನಿಧಾನದಲ್ಲಿ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ರಚಿಸಿದರು. ರಾಯರ ಮಹಿಮೆಯನ್ನು ತಿಳಿಯಬೇಕೆಂದರೆ ಈ ಗ್ರಂಥವನ್ನು ಓದಬೇಕು. ಪ್ರಕಾಶ ಎಂಬ ಗ್ರಂಥದಿಂದ ಗುರುರಾಯರ ಮಹಿಮೆ ಎಷ್ಟು ಅಪರಂಪರವೆಂಬುದು ಸಾಕ್ಷಿ ಸಿದ್ಧವಾಗುತ್ತದೆ. ಮತ್ತು ಅದೇ ಉಡುಪಿ ಕ್ಷೇತ್ರದಲ್ಲಿ ಬ್ರಹ್ಮಸೂತ್ರಗಳಿಗೆ ತಂತ್ರದೀಪಿಕಾ ಎಂಬ ಗ್ರಂಥವನ್ನು ರಚನೆ ಮಾಡಿದರು. ಸೂತ್ರಾರ್ಥವನ್ನು ಪರಿಷ್ಕಾರ ಮಾಡುವ ಈ ಗ್ರಂಥವು ಬ್ರಹ್ಮಸೂತ್ರಗಳನ್ನು ಅರ್ಥ ಮಾಡಿಕೊಳ್ಳಲು ಅತ್ಯಂತ ಉಪಯುಕ್ತವಾಗಿದೆ. ಬ್ರಹ್ಮಸೂತ್ರ ಭಾಷ್ಯಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮುಕ್ತಾವಳಿ ಎಂಬ ಗ್ರಂಥವನ್ನು ರಚನೆ ಮಾಡಿದರು. ಅನಂತರ ತಾತ್ಪರ್ಯ ಚಂದ್ರಿಕಾ ಗ್ರಂಥದ ವ್ಯಾಖ್ಯಾನವು ಅರ್ಧದಲ್ಲಿ ನಿಂತಿತ್ತು. ಅದನ್ನು ಪೂರ್ಣ ಮಾಡಿದರು. ಪೂರ್ಣ ಮಾಡಿದ ಮೂರು ಗ್ರಂಥಗಳಲ್ಲಿ ಶ್ರೀಕೃಷ್ಣನ ಪಾದಕಮಲಗಳಲ್ಲಿ ಸಮರ್ಪಿಸಿ ಕೃಷ್ಣನ ಮಹಾಕೃಪೆಗೆ ಪಾತ್ರರಾದರು. ಇವತ್ತು ಇಲ್ಲಿವರೆಗೂ ಹೇಳಿರ್ತೀನಿ. ಇನ್ನು ಮುಂದಿನ ಭಾಗನ ಇನ್ನೊಂದು ವಿಡಿಯೋ ಮೂಲಕ ತಿಳಿಸ್ತೀನಿ. ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಅವ್ರ ಭಕ್ತರಿಗೆಲ್ಲ ಅವರು ಸಕಲ ಇಷ್ಟಾರ್ಥಗಳನ್ನ ಕೊಟ್ಟು ಕರುಣಿಸ್ಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.
ದುಸ್ತಾಪತ್ರೈಷಾಶನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮ ಪಾಪಾಪಹಸ್ತಂ ಶ್ರಯೇ. ಯತ್ಮಾತತಂಜರಜಸಾ ಪರಿಭೂಷಿತಾಂಗ ಯತ್ಪಾದಪದ್ಮಮಧುಪಾಯಿತಮಾನಸಾಯೇ ಯತ್ಪಾದಪದ್ಮಪರಿಕೀರ್ತನ ಜೀರ್ಣವಾಚ ಹಸ್ತದರ್ಶನಂ ದುರಿತಕಾನನತಾವಭೂತಂ. ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮತಮರ್ದನಃ ವಿಜಯೇಂದ್ರ ಕರಾಬ್ಜೋತ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ಗುರುರ್ಮೆ ಸ್ಯಾದ್ಯಭಯಾಪಹ. ಜ್ಞಾನಭಕ್ತಿಯೇ ಸುಪುತ್ರ ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತಭೇದ.